ನನ್ನ ಹೆಸರು ಸುರೇಶ್ ರಾಜು ಅಂತ ಸ್ವೇಚ್ಛಾ ಡೈರೆಕ್ಟ್ರು ತುಂಬ ಕಮ್ಮಿ ಮಾತಾಡೋದು ಸೊ ಅದಕ್ಕೆ ಟೆನ್ಷನ್ ಆಗ್ತಿದೆ ಸ್ವೇಚ್ಛಾ ಇದು ಆಕ್ಚುಲಿ ಟೂ ತೌಸಂಡ್ ನೈನ್ಟೀನಲ್ಲಿ ಅನ್ಕೊಂಡಿರೋ ಕತೆ ಆಮೇಲೆ ಈ ಕತೆನ ಮಸ್ತಾನ್ ಅವ್ರಿಗೆ ಫಸ್ಟ್ ನರೇಟ್ ಮಾಡಿದ್ರು ಮಸ್ತಾನ್ ಅವರು ಸರಿ ಟ್ರೈ ಮಾಡೋಣ ಬಟ್ ಅಷ್ಟು ಬಜೆಟ್ ಆಗೋದು ಕಷ್ಟ ಅಂತ ಹೇಳ್ತಾ ಇದ್ರು ಸೊ ಆಮೇಲೆ ಮುರಾರೆಡ್ಡಿ ಅವರು ಹೆಲ್ಪ್ ತಗೊಂಡಿದ್ದೆ ಫೈನಲಿ ಇವತ್ತು ತೆರೆ ಮೇಲೆ ಬಂದಿದೆ ಟ್ರೈಲರ್ ಎಲ್ಲ ಸೊ ಸರ್ ಸಬ್ಜೆಕ್ಟ್ ಬಂದ್ಬಿಟ್ಟು ಇದು ಸ್ವೇಚ್ಛ ಅಂದರೆ ಆಕ್ಚುವಲ್ ಮೀನಿಂಗ್ ಏನು ಅಂದರೆ ಫ್ರೀಡಮ್ ಅಂತ ಆ ಫ್ರೀಡಮಲ್ಲಿ ಈ ಈ ಕಥೆಯಲ್ಲಿರೋ ತಾಯಿ ಮಗು ಆಗಲಿ ಹೀರೋ ಹೀರೋಯಿನ್ ಆಗಲಿ ಪ್ರತಿಯೊಬ್ಬರು ಅವರವರ ಫ್ರೀಡಮ್ಗೋಸ್ಕರ ಹೋರಾಡೋದೇ ಸ್ವೇಚ್ಛ ಅನ್ನೋ ಕತೆ ಸೊ ನೋಡೋಣ ನೆಕ್ಸ್ಟು ನೀವೆಲ್ಲ ಹೆಂಗೆ ರೀಚ್ ಮಾಡಿಸ್ತೀರ ಅಂತ ಮೊದಲನೇದಾಗಿ ಮೀಡಿಯಾದವ್ರಿಗೆ ತುಂಬ ಥ್ಯಾಂಕ್ಸ್ ಸರ್ ಈ ಮೀಟಿಂಗ್ನ ಎಲ್ಲರಿಗೂ ರೀಚ್ ಮಾಡಿಸ್ತಾ ಇರೋವಂಥ ಬ್ರಿಡ್ಜಸ್ಸೇ ನೀವು ಸೊ ಥ್ಯಾಂಕ್ ಯು ಸೋ ಮಚ್ ಸರ್ ಆ್ಯಕ್ಚುಲಿ ಇದರಲ್ಲಿ ಆ ಥರ ಜಾತಿ ಅನ್ನೋದು ಎಲ್ಲೂ ತಂದಿಲ್ಲ ಅದರ ಬಗ್ಗೆ ಏನೂ ಇಲ್ಲ ಬಟ್ ಏನು ಅಂದರೆ ಕ್ಲಾಶಸ್ ಇದೆ ಸೊ ಆ ಕ್ಲಾಷಸ್ ಏನು ಆ ಪ್ಯಾರಲಲ್ ಸ್ಟೋರೀಸ್ ಕನೆಕ್ಷನ್ ಇದೆಯಾ ಏನು ಅನ್ನೋದು ಸಿನಿಮಾದಲ್ಲೇ ಗೊತ್ತಾಗುತ್ತೆ ಮುಂಚೆ ನಾನು ಅಸೋಸಿಯೇಟ್ ಆಗಿ ಮಾಡಿದ್ದೆ ಸರ್ ಇದು ಕಿನಾರೆ ಮೂವಿ ದೇವರಾಜ್ ಪೂಜಾರಿ ಅವ್ರ ಹತ್ರ ಮಾಡಿದ್ದೆ ಹಾಂ ಸರ್ ಸೊ ಮೇಲೆ ಇನ್ನೊಂದು ಸಿನಿಮಾಗೆ ಮಾಡಿದ್ದೆ ಅದು ರಿಲೀಸ್ ಆಗಿಲ್ಲ ಇನ್ನು ಹೌದು ಹೌದು ಸರ್ ಕತೆ ಸುರೇಶ್ ರೆಡ್ಡಿ ಸರ್ ಹಾಂ ಸರ್ ಕ್ಯಾಮ್ರಾಮು ಸತೀಶ್ ಅವರಂತ ಸೊ ಅವರು ಇವತ್ತು ಬರಲಿಕ್ಕೆ ಆಗಲಿಲ್ಲ ಹಾಂ ಸರ್ ಥ್ಯಾಂಕ್ ಯು ಸೊ ಮಚ್ ಸೊ ದಯವಿಟ್ಟು ಹಾಂ ಸರ್ ಡಿಫ್ಯೂಸರ್ ಯೂಸ್ ಮಾಡಿದ್ದೀವಿ ಸರ್ ಹಾಂ ಹಾಂ ಸರ್ ಹೌದು ಯಾಕೆಂದರೆ ನಮಗೆ ಓಲ್ಡ್ ಟಿಂಟ್ ಬೇಕಾಗಿತ್ತು ಸೊ ಅದಕ್ಕೆ ನಂಗೆ ಟ್ರೈ ಮಾಡಿ ಇಷ್ಟ ಆಯ್ತಾ ಸರ್ ಥ್ಯಾಂಕ್ ಯು ಸೊ ಥ್ಯಾಂಕ್ ಯು ಸರ್ ಹಾಂ ಸರ್ ಹಾಂ ಸರ್ ಹಾಂ ಸರ್ ಇಲ್ಲ ಇಲ್ಲ ಸರ್ ಇಂಟೆನ್ಷನಲ್ಲಿ ಏನು ಮಾಡಿಲ್ಲ ಸರ್ ಆ್ಯಕ್ಚುಲಿ ಇವಾಗ ಅದನ್ನ ನೋಡಿದ್ದಾಗ ನಮಗೂ ಅನಿಸ್ತು ಬಟ್ ಆ ಖುಷಿ ಹಂಗೆ ಇತ್ತು ನಮಗೆ ಸೊ ಹಂಗೆ ಯೂಸ್ ಮಾಡಿದ್ವಿ ಬಟ್ ಏನೇ ಥರದ್ದು ಕಾಂಟ್ರವರ್ಸಿ ಥರ ಏನಿಲ್ಲ ಆ್ಯಕ್ಚುಲಿ ಅದಕ್ಕೂ ಮುಂಚೆನೆ ಮಾಡಿದ್ವಿ ಇದನ್ನ ಬಟ್ ಅದು ರಿಲೀಸ್ ಆಯಿತು ಈ ಟೈಟಲ್ ನಾವು ಮುಂಚೆನೆ ಅಂದ್ಕೊಂಡಿದ್ವಿ ಸರ್ ಏಯ್ಟೀನ್ ನೈನ್ಟೀನಲ್ಲೇ ಡಿಸೈನ್ ಮಾಡಿದ್ವಿ ಸೊ ಅದು ಆಚೆ ಬಂದಿರಲಿಲ್ಲ ಸರ್ ಇವರೇ ಸರ್ ಮಂಜು ಅಂತ ಇಲ್ಲೇ ಇದ್ದಾರೆ ಸೊ ದಯವಿಟ್ಟು ಯಾರಾದರೂ ಹೆಲ್ಪ್ ಮಾಡಿದರೆ ಚೆನ್ನಾಗಿರುತ್ತೆ ಸರ್ ರಿಲೀಸ್ ಬಂದ್ಬಿಟ್ಟು ಜಾನ್ ನನ್ನ ಮಂತ್ ಅಲ್ಲಿ ಅನ್ಕೊಂತ ಇದ್ದೀವಿ ಸೊ ಇನ್ನು ಡೇಟ್ ಇವಾಗ ಅನೌನ್ಸ್ ಮಾಡಬೇಕು ಸರ್ ಸರ್ ಮೊದಲನೇದಾಗಿ ಸ್ಪಂದನಾ ಮೇಡಮ್ಗೆ ಬೇಬಿ ಶ್ರೀಗೆ ತುಂಬ ಥ್ಯಾಂಕ್ಸ್ ಹೇಳಬೇಕು ಆಮೇಲೆ ಪ್ರಕಾಶ್ ಅವರಿದ್ದಾರೆ ಸರ್ ಸೊ ಇದು ಹೆಂಗೆ ಅಂದರೆ ಒಂದು ಸುಂದರವಾಗಿರುವಂತ ಒಂದು ಜಾಗದಲ್ಲಿ ಒಂದು ಐದು ಕ್ಯಾರೆಕ್ಟರ್ನ ಇಟ್ಕೊಂಡು ಆಟ ಆಡಿರುವಂತ ಸಿನ್ಮಾ ಸೊ ಇದರಲ್ಲಿ ಬೇರೆ ಕ್ಯಾರೆಕ್ಟರ್ಸ್ ಬಂದು ಹೋಗ್ತಾ ಇರುತ್ತೆ ಬಟ್ ಮೇನ್ ಇಂಪಾರ್ಟೆಂಟ್ಲಿ ಐದು ಕ್ಯಾರೆಕ್ಟರ್ಸ್ ಸರ್ ಪವಿತ್ರ ಅವರು ಅವರು ಇವಾಗ ಶೂಟಲ್ಲಿ ಇದಾರೆ ಇದ್ದಾರೆ ಸೊ ಅದಕ್ಕೆ ಬರ್ಲಿಕ್ಕಾಗಿಲ್ಲ ಹೌದು ಸರ್ ಸರ್ ಹೊಸಾದ್ ಏನಿದೆ ಅನ್ನೋದಕ್ಕಂತ ಅದನ್ನು ನೋಡ್ತಾ ಇದ್ದರೆ ನೀವು ಇನ್ವಾಲ್ವ್ ಆಗ್ತೀರಾ ಸರ್ ಆ ಕತೆ ಒಳಗಡೆ ಯಾಕೆ ಅಂದರೆ ಅವರವರ ಕತ್ ಇವಾಗ ಪ್ರತಿಯೊಬ್ಬರೂ ನಾವು ಜೀವನದಲ್ಲಿ ನಮ್ಮ ಫ್ರೀಡಮ್ಗೋಸ್ಕರೇ ಹೋರಾಡ್ತಿದ್ದೀವಿ ಸರ್ ನಾವು ಯಾರಿಗೂ ಸ್ಪೆಷಲ್ ಅಲ್ಲ ಬಟ್ ಆ ಕಥೆನ ತೋರಿಸೋ ಥರ ತೋರಿಸಿದ್ರೆ ಅಪ್ಕೊಳ್ಳುತ್ತೆ ಅಂತ ಅಂದ್ಕೊಂಡಿದ್ದೀನಿ ಸೊ ಅದಕ್ಕೆ ಇದನ್ನ ಪ್ಲ್ಯಾನ್ ಮಾಡಿದೆ ಸರ್ ಎರಡು ಪ್ಯಾರಲ್ ಕತೆ ಲೈಕ್ ಏನಾದರೂ ಕನೆಕ್ಷನ್ಸ್ ಇದೆಯಾ ಇಲ್ವಾ ಇದ್ದರೆ ಏನು ಅನ್ನೋದು ಫೈನಲಿ ಟ್ವಿಸ್ಟು ನಿಮಗೆ ಕಂಪಲ್ಸರಿ ಇಷ್ಟ ಆಗುತ್ತೆ ಅಷ್ಟು ಚೆನ್ನಾಗಿದೆ ಆ ಎರಡು ಕತೆ ಇದೆ ತಾಯಿ ಮಗುದು ನೀವು ನೋಡಿದ್ರಲ್ಲ ಟ್ರೈಲರ್ಲಿ ಅವ್ರದ್ದೇ ಪ್ಯಾರಲ ಜೋನ್ ಆಗಿದೆ ಸೊ ಹೀರೋ ಹೀರೋಯಿನ್ದೇ ಪ್ಯಾ ಬೇರೆ ಕತೆ ಫೈನಲಿ ಮ್ಯೂಸಿಕ್ ಡೈರೆಕ್ಟರ್ ಲೋಕಿ ಅವರು ನಾನು ಕೆರಿಯರ್ ಸ್ಟಾರ್ಟ್ ಮಾಡಿದಾಗಿಂದೂ ನನ್ನ ಜೊತೆನೇ ಇದ್ರು ಸೊ ಅವರೇ ನಾಲ್ಕು ಸಾಂಗು ಲಿರಿಕ್ಕು ಕೊಟ್ಟಿದ್ದವ್ರೆ ಮ್ಯೂಸಿಕ್ಕು ಅವರೇ ಮಾಡಿರೋದು ಥ್ಯಾಂಕ್ ಯು ಸರ್ ಆ್ಯಕ್ಚುಲಿ ಇನ್ನೊಂದು ಎರಡು ಸಾಂಗ್ ರಿಲೀಸ್ ಮಾಡಿಲ್ಲ ಡೇಟ್ ಅನೌನ್ಸ್ ಮಾಡ್ತೀವಿ ಸೊ ತುಂಬ ಥ್ಯಾಂಕ್ಸ್ ಏನಾದರೂ ತಪ್ಪಾಗಿ ಮಾತಾಡಿದರೆ ದಯವಿಟ್ಟು ತಪ್ಪಾಗಿ ತಿಳ್ಕೊಬೇಡಿ ಫಸ್ಟ್ ಟೈಮ್ ಮಾತಾಡ್ತಾ ಇರೋದು ಅದಕ್ಕೆ ಥ್ಯಾಂಕ್ ಯು ಸೋ ಮಚ್ ಕತೆಗೆ ನಿಮ್ಮ ಹಾಡುಗಳು ಎಷ್ಟು ಸೂಕ್ತವಾಗಿದೆ ಎಲ್ಲರಿಗೂ ನಮಸ್ತೆ ನನ್ನ ಹೆಸರು ಲೋಕಿ ತವಸ್ಯ ಅಂತ ನಾನು ಸಕ್ರಿಯವಾಗಿ ಇತ್ತೀಚೆಗೆ ಸಿನಿಮಾಗಳಿಗೆ ಸಂಗೀತ ನಿರ್ದೇಶಕ ನಿರ್ದೇಶಕನಾಗಿ ಕೆಲಸ ಮಾಡ್ತಾ ಇದ್ದೀನಿ ಸ್ವೇಚ್ಛ ತುಂಬ ತುಂಬ ಹಿಂದಿನ ಜರ್ನಿ ನಮ್ಮದು ತುಂಬ ಹಿಂದೆ ಸ್ಟಾರ್ಟ್ ಆಗಿದ್ದ ಜರ್ನಿ ಅದಕ್ಕೂ ಹಿಂದೆ ನಂದು ಸುರೇಶ್ ಅದು ಜರ್ನಿ ಸಿನಿಮಾ ಬಗ್ಗೆ ತುಂಬ ಕ್ರೇಜ್ ಇಟ್ಕೊಂಡಿರೋ ವ್ಯಕ್ತಿ ತುಂಬ ಕಷ್ಟ ನನ್ನ ನಾನು ನೋಡಿರೋ ಕೆರೆ ನೋಡಿರೋ ಡೈರೆಕ್ಟ್ರಲ್ಲಿ ತುಂಬ ಸ್ಟ್ರಗಲಿಂಗ್ ಮತ್ತು ಅಷ್ಟು ಪ್ರೀತಿ ಸಿನಿಮಾ ಬಗ್ಗೆ ಇರೋದು ಸಾರಿಗೆ ಸರ್ ತುಂಬ ಚೆನ್ನಾಗಿದೆ ಕತೆ ಐ ಕೀಪ್ ಸೀಯಿಂಗ್ ಫ್ರಮ್ ಸೋ ಮೆನಿ ಸಿಕ್ಸ್ ಇಯರ್ಸ್ ನೀವು ಸಿಕ್ಸ್ ಸೆವೆನ್ ಇಯರ್ಸ್ ಸಿನ್ಮಾ ಸಿನ್ಮಾ ಅದೇ ಪ್ರೋಸೆಸ್ ಹಂಗೆ ಇದೆ ಎರಡು ಕಾಲಘಟ್ಟದಲ್ಲಿ ನಡೆಯೋ ಕತೆಗಳನ್ನ ಒಂದೇ ಸ್ಟೇಜಲ್ಲಿ ತಂದು ಕನೆಕ್ಟ್ ಮಾಡುವಂಥ ಒಂದು ಬ್ಯೂಟಿಫುಲ್ ಆಗಿದೆ ಎಂಡಿಂಗಂತೂ ನಿಮಗೆ ಪಾಸ್ಟು ಅಲ್ಲಿ ಎರಡು ಸ್ಟೋರಿ ನಡೆದು ಒಂದು ಕಡೆ ಬಂದು ನಿಂತಾಗ ನಿಮ್ಗೆ ಅದ್ಭುತವಾಗಿ ಫೀಲ್ ಆಗುತ್ತೆ ದಟ್ಸ್ ಸೋ ಬ್ಯೂಟಿಫುಲ್ ಆ್ಯಕ್ಚುಲಿ ಆಮೇಲೆ ನನ್ನ ಹಾಡುಗಳು ಅದೇ ನಾವು ಎಲ್ಲೂ ಕೂಡ ಚಲನಚಿತ್ರದಲ್ಲಿ ಬರೋ ಸ್ಟೋರಿಗೆ ಪ್ಯಾನಲ್ ಆಗಿ ನಾವು ಹಾಡುಗಳು ಮಾಡಿದ್ದು ಯಾವುದು ಹಾಡು ಇಬ್ಬರೇ ಥರ ಇರೋಲ್ಲ ಕತೆ ಒಳಗಡೆ ಹಾಡುಗಳಿದೆ ಬಟ್ ಹಾಡು ಎಷ್ಟೇ ಚೆನ್ನಾಗಿ ಬಂದಿರೋ ಅದು ಕ್ರಿಯೇಟಿವ್ರಿಗೆ ತುಂಬ ಇನ್ಸ್ಪೈರ್ ಮಾಡೋರು ತುಂಬ ಫ್ರೀಡಮ್ ಕೊಡೋರು ಮ್ಯೂಸಿಕ್ನ ತುಂಬ ಪ್ರೀತಿಸೋರು ಎಲ್ಲ ಆ್ಯಕ್ಚುಲಿ ಸುರೇಶ್ ರೆಡ್ಡಿ ಸಾರು ನಮ್ಮ ಡಾರ್ಲಿಂಗು ಹೀರೋ ನಾವು ಇವರು ಮೂರು ಜನ ಒಟ್ಟಿಗೆ ಇತ್ತು ಏಳು ಸಿನಿಮಾದವರು ಒಟ್ಟಿಗೆ ಇದ್ದಾರೆ ಇವತ್ತು ಇವತ್ತವರೆಗೂ ಸರ್ ಥ್ಯಾಂಕ್ ಯು ಹಾಡು ಚೆನ್ನಾಗಿ ಬರೋದಕ್ಕೆ ಕಾರಣ ಡೈರೆಕ್ಟರ್ ಸರ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಹಾಂ ಸರ್ ನಾನು ಸ್ವಲ್ಪ ಬರೀತೀನಿ ಹಾಡು ಮಾಡ್ತಾನೆ ಬರೀತೀನಿ ಕೆಲವೊಂದು ಸಲ ಅದು ಓಕೆ ಅಂತ ಹೇಳಿದಾಗ ಮಾಡ್ಕೊಂಡು ಹೋಗ್ತೀವಿ ಅದೇ ತುಂಬಾ ಟೈಮ್ ತಗೊಂಡು ಹೋಗಿ ಮಾಡಿದ್ದು ಸರ್ ಇದೀಗ ಸತ್ಯದ ನಾನೇ ಬಟ್ ಎಲ್ಲಾದ್ರೂ ಇದೆ ಸಣ್ಣ ಪುಟ್ಟ ಟೈಮ್ ಪರ್ಸ್ ಅಂತ ಎಲ್ಲಾದರೂ ಮಾಡಿದ್ರು ತೊಳಿ ತ್ಯಾಂಕ್ ಯು ಕತೆಗಾಗಿ ಏನು ಹೇಳ್ತಾರೆ ಸರ್ ಅವರವ್ರಿಗೂ ಕತೆ ಹೇಳಲಿಲ್ಲ ಕತೆ ಮಾಡಿದವ್ರು ನೀವು ಕತೆ ಬಗ್ಗೆ ಒಂದ್ಕೂತಿ ನಾನು ನಾನೇ ರೆಡ್ಡಿ ಅಂತ ನಾನು ಮೊದ್ಲು ನಾನು ಮೊದಲ್ನೇದಾಗಿ ಬರೀತಾ ಇರೋದು ಕತೆ ಇದು ನಮ್ಮ ಜರ್ನಿಯಲ್ಲೇ ಒಂದು ನಾವೆಲ್ಲರ್ಗೂ ಬಸ್ಸಲ್ಲಿ ಹೋಗೋ ಯಾವುದೋ ಒಂದು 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 ಕಡೆ ಒಂದು ಕಡೆ ಕೂತ್ಕೊಂಡು ನೋಡಿದಾಗ ಒಂದು ಚಿಕ್ಕ ಹುಡುಗಿ ಇದು ನಾವು ನಮ್ಮ ಇನ್ಸ್ಪೈರ್ ಆಗಿ ಬರೋದಿರೋಂಥ ಕತೆ ಇದು ಸುಮಾರು ಜನಗಳು ಸುಮಾರು ಪುಟಗಳು ಬರ್ಕೊಂಡಿರ್ತಾರೆ ಅವರ ಕತೆಗಳಲ್ಲಿ ಮುಗಿಯದಿರೋಂಥ ಒಂದು ಪುಟ ನಮ್ಮ ಸ್ವೇಚ್ಛ ಆಗಿರುತ್ತೆ ಅಷ್ಟೆ ನಮ್ಮ ಕತೆಗೂ ಹೆಂಡಂತ ಒಂದು ಇರಲ್ಲ ಮುಗಿಯೋದಿರೋ ಪುಟನೇ ನಮ್ಮ ಸ್ವೇಚ್ಛ ಅಂತ ಹೇಳೋಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು ನಾಲ್ಕಿನ ಸಾಕಲ್ಲ ಥ್ಯಾಂಕ್ ಯು ಥ್ಯಾಂಕ್ ಯು ఆంధ్రప్రదేశ్ ప్రకాశం జిల్లా మార్కా యాక్చువల్లీ నేను తెలుగులో ప్రీవియస్గా డిస్ట్రిబ్యూట్ ఉండండి తెలుగులో చాలా సినిమాలు డిస్ట్రిబ్యూట్ చేశాను చాలా సినిమాలు నేను ఇక్కడ కర్ణాటక ఎందుకు రావాల్సి వచ్చింది అంటే చాలా సినిమాలు డిస్ట్రిబ్యూట్ చేస్తే నాకు రెండు సినిమాలు మాత్రమే లాభాలు తెచ్చిపెట్టినాయి అందులో ఒకటి శివన్న సినిమా ఆ రోజు నుంచి నేను శివన్న పెద్ద బిగ్ ఫ్యాన్ అయిపోయానండి తీస్తే సినిమా కండలోనే తీయాలని నేను నిశ్చయించుకున్నాను అయితే ఒక మాట అండి ఫస్ట్ జనవరీ గెట్స్ పెయిన్ ఆ పెయిన్ మేము భరించామండి ఇది స్వేచ్ఛ అనే సినిమాకు ముందు పడ్డ కష్టాలు చాలా ఉంటుంది ఆ పెయిన్ కాబట్టి నేను కానీ మా సురేష్ రాజు కానీ ఫస్ట్ ఆ పెయిన్ భరించి ఆ పెయిన్ తట్టుకోలేక ఈ సార్ దగ్గరికి వెళ్ళాం ఈ సార్ దగ్గరికి వెళ్ళి ఆ సార్ కూడా ఆ పెయిన్ చెప్పాలంటే ఆయన మీద భారం వేసాము యాక్చువల్గా మొదటి కా యాక్చువల్గా ఒక తల్లి అనుకుంటుందండి మొదటి కాన్పులు ఫస్ట్ మొదటి కాన్పులు ఆ తల్లి అనుకుంటుంది ఆ పిన్స్ భరించలేక ఇంక రెండో కాన్పు నా గొద్దు అనుకుంటుంది యాక్చువల్గా తల్లి కానీ అదే తల్లి మొదటి కాన్పు కన్న తర్వాత రెండు మూడు నాలుగు అదుల పదుల కాన్పులు కన్నా తల్లు ఉన్నారు నేనైతే మాత్రం ఇంక గొద్దు బాబు ఈ సినిమా అనుకున్నాను యాక్చువల్గా కానీ ఈ స్వేచ్ఛ రిలీజ్ ముందు ఇంకో రెండో సినిమాకి తయారయ్యాను ఇంకా మూడో సినిమాకి తయారయ్యాను కానీ నా ప్రతి సినిమా కన్న నుంచే మొదలు పెడతా అనేసి నేను చేస్తున్నాను ఇంకోటి మా ఈ ధరల ముద్దుబిడ్డ మా స్వేచ్ఛని మీరు ఆదరిస్తారని అదేవిధంగా పాత్రికే మిత్రులకి మీడియా మిత్రులకి వచ్చిన హితులకి సన్నిహితులకి అందరికీ మా సినిమాని సపోర్ట్ చేయాలని కోరుతూ ముగిస్తున్నాను సార్ కిల్లింగ్ టూ థౌజండ్ సిక్స్టీన్ సార్ ಆ್ಯಕ್ಚುಲಿ ಫಿಲಿಮ್ ಇಂಡಸ್ಟ್ರೀಸ್ ನಮಗೆ ಪಚ್ಚ ಇಲ್ಲ ನಾ ಏನು ಸಾರಿ ಹೇಳಿದಂಗೆ ನಮ್ಮ ಸುರೇಶ್ ರಾಜು ಅಂದರೆ ಸಿರುಗುಪ್ಪ ತಾಲೂಕಿನಾಗ ಒಂದು ಕ್ಯಾಂಪಲ್ಲಿ ಅವರೆಲ್ಲ ಪೇರೆಂಟ್ಸ್ ಎಲ್ಲ ಇರ್ತಾರ ಭತ್ತದು ಸೇಲ್ಸಿಗೆ ಬಂದಂಗೆಲ್ಲ ಪರಿಚಯ ಆಗಿದ್ದ ಒಂದು ಫಿಲಿಮ್ ಮಾಡ್ತೀವಿ ನಿಮ್ಗೆ ಸಹಕಾರ ಕೊಡ್ರ ಅಂತ ಹೇಳಿದ್ರೆ ನಾವು ಅದಕ್ಕೆ ಆಲೋಚನೆ ಮಾಡಿ ಒಂದು ಎಷ್ಟೋ ಮಂದಿ ಟೆಕ್ನಿಷಿಯನ್ಸ್ಗೆ ಎಂದು ಎಷ್ಟೋ ಮಂದಿ ಆರ್ಟಿಸ್ಟ್ಗಳಿಗೆ ಒಂದು ಲೈಫ್ ಬರುತ್ತೆ ಅಂತ ಒಂದು ಉದ್ದೇಶಕ್ಕೆ ನನ್ನ ನಿರ್ಣಯ ತಗೊಂಡು ನಾನು ತೀರ್ಮಾನ ಮಾಡಿಕೊಂಡು ಇದರಲ್ಲಿ ಪ್ರೊಡ್ಯೂಸರಾಗಿ ಬಂದೆ ಆಮೇಲೆ ನನ್ನ ಮಾತಾಡಿಸ್ತಾ ಇರುವಾಗ ಇದರಲ್ಲಿ ಒಂದು ರೋಲ್ ಸುತ್ತ ನಿನಗೆ ಅವಕಾಶ ಐತೆ ಮಾಡಾಗ ಸಮಯ ಕೊಡ್ತೀರಂತ ಕೇಳಿದರೆ ಓಕೆ ಅಂತೇಳಿ ಮಾಡಿದ್ದೀನಿ ಆದರೆ ಜನಗಳು ಚೆನ್ನಾಗಿ ಸ್ಪಂದನೆ ಆ ಥರ ಬರ್ತದೆ ಅಂತೇಳಿ ಆಸೆ ನೋಡ್ತಾ ಇದ್ದೀವಿ ಈ ಫಿಲಿಮ್ನಲ್ಲಿ ಭಾಳಷ್ಟು ಕಷ್ಟ ಬಿದ್ದಾರ ಪ್ರತಿಯೊಂದು ಆರ್ಟಿಸ್ಟು ಟೆಕ್ನಿಷಿಯನ್ಸು ಎಷ್ಟು ತುಂಬ ಕಷ್ಟ ಬಿದ್ದಾರಂದರೆ ಸರಿಯಾದ ಟೈಮ್ಗೆ ಊಟವೂ ತಿಂದಿಲ್ಲ ಭಾಳ ಕಷ್ಟ ಬಿದ್ದು ಎಲ್ಲರೂ ಭಾಳ ದಿನಗಳಿಂದ ಕಷ್ಟ ಬಿದ್ದು ಈ ಸಿನಿಮಾಗ ಸಪೋರ್ಟ್ ಮಾಡಿದ್ದಾರೆ ಅವ್ರ ಪೇರೆಂಟ್ಸು ಅವ್ರ ಫ್ರೆಂಡ್ಸು ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ ಇದರಲ್ಲಿ ಅದಕ್ಕೆಲ್ಲರಿಗೆ ನಾನು ಪ್ರತ್ಯೇಕ ಧನ್ಯವಾದಗಳು ತಿಳಿಸು ಮೀಡಿಯಾ ಮಿತ್ರರು ನೀವು ಒಂದ್ ಏನಾದರೂ ಏನಾದರೂ ಅಂತೇಳಿ ಸ್ವೇಚ್ಛಾ ಒಂದು ನಿಮ್ಮೆಲ್ಲ ಸಾಕಾರ ಇರ್ತದಂತೇಳಿ ನಾನು ಆಶಿಸ್ತು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಟೈಮ್ ಮಾಡ್ಕೊಂಡು ಬಂದಿದ್ದ ಎಲ್ಲ ಮೀಡಿಯಾದವ್ರಿಗೆ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಥ್ಯಾಂಕ್ ಯು ಸರ್ ಇದು ಅವರು ಆರ್ಟ್ ಫಿಲಮ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದು ಪ್ಯೂರ್ ಪರ್ಫಾರ್ಮೆನ್ಸ್ ಅಂಡ್ ಕತೆ ಓರಿಯೆಂಟೆಡ್ ಮಾಡೋಣ ಅಂತ ಇತ್ತಿತ್ತು ಆದರೆ ನೀವು ಸಾರೋಸು ಮತ್ತು ಎನ್ ಅಂದರೆ ಗುಡ್ ಮೂಮೆಂಟ್ಸ್ ಎಲ್ಲ ತೋರ್ಸೋಕ್ಕೆ ಹಾಡುಗಳು ಎಲ್ಲ ಹೆಲ್ಪ್ ಆಗುತ್ತೆ ಸೊ ಹಂಗೆ ಪ್ಲ್ಯಾನ್ ಮಾಡ್ತಾ ಹೋದಾಗ ಈ ಸಿನಿಮಾದಲ್ಲಿ ಐದು ಹಾಡು ಮೂರು ಫೈಟ್ ಕೊರಿಯೋಗ್ರಾಫ್ ಆಯಿತು ಆವಾಗ ಕಷ್ಟ ಅಂತ ಹೇಳ್ತಿದ್ರಲ್ಲ ಪ್ರೊಡ್ಯೂಸರು ಅವಾಗ ಸಿಕ್ಕಿದ್ದು ನಾವು ಟೀಮೆಲ್ಲ ಇದ್ವಿ ಅವಾಗ ಸಿಕ್ಕಿದ್ದು ಮುರಾರೆಡ್ಡಿ ಸರು ಮುರಾರೆಡ್ಡಿ ಸರ್ ಸಿಕ್ಕಿದ ಮೇಲೆ ನಾವೇನು ಕನಸು ಕಟ್ಕೊಂಡಿದ್ವಿ ಕಮರ್ಷಿಯಲ್ ಮೂವಿ ಆರ್ಟ್ ಮೂವಿ ಹೋಗ್ಬಿಟ್ಟು ಕಮರ್ಷಿಯಲ್ ಮೂವಿ ಆಯಿತು ಅದಕ್ಕೆ ಸರ್ ಹೆಲ್ಪ್ ಮಾಡಿದ್ರು ಮಸ್ತಾನ್ ಸರ್ ಡೇ ಒಂದಿಂದು ಡೇ ಒನ್ನಿಂದನೂ ನಮ್ಮ ಜೊತೆಯೇ ಇದ್ರು ಎಲ್ಲದಕ್ಕೂ ಹೆಲ್ಪ್ ಮಾಡ್ತಿದ್ರು ಗುಡ್ ಪ್ರೊಡ್ಯೂಸರ್ಸ್ ಹ್ಯಾವ್ ಗಾಡ್ ಆ್ಯಂಡ್ ಡೈರೆಕ್ಟ್ರ್ ಬಗ್ಗೆ ಹೇಳ್ಬೇಕಂದ್ರೆ ಅವರು ಏನು ಖಾಲಿ ಹಾಳೆನ ತೊಗೊಂಬಂದ್ಬಿಟ್ಟು ಅವ್ರು ಬರೆದಿದ್ದನ್ನು ನಾನು ಮಾಡ್ತಿದ್ದೆ ಅಷ್ಟು ನೀಟಾಗಿ ಗೈಡ್ ಮಾಡ್ತಿದ್ರು ಥ್ಯಾಂಕ್ ಯು ಸರ್ ಆಮೇಲೆ ಹೀರೋಯಿನ್ಗೂ ಕ್ರೆಡಿಟ್ಸ್ ಕೊಡಬೇಕು ಅವ್ರ ಆ್ಯಕ್ಷನ್ಗೆ ನನ್ನ ರಿಯಾಕ್ಷನ್ ಇತ್ತು ಅವ್ರಿಗೂ ಕ್ರೆಡಿಟ್ಸ್ ಕೊಡಬೇಕು ಆಮೇಲೆ ನಾನು ಸಿನಿಮಾ ನೋಡಿದ್ದೀನಿ ಮ್ಯಾಮ್ ಸ್ಪಂದನಾ ಮ್ಯಾಮ್ ಮತ್ತು ಬೇಬಿ ಶ್ರೀ ಅವರ ಪರ್ಫಾರ್ಮೆನ್ಸ್ ಟಾಪ್ ನಾಚ್ ಇದೆ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಲೋಕಿ ಅವರು ಅವ್ರಿಗೆ ಡೇ ಡೇಟ್ ಇಲ್ಲ ಟೈಮ್ ಇಲ್ಲ ರಾತ್ರಿ ಎಲ್ಲ ಹೋಗಿದ್ದೀವಿ ಯಾವ ಟೈಮಲ್ಲಿ ಬೇಕು ಕೆಲಸ ಕೇಳಿದ್ದೀವಿ ಮಾಡಿಕೊಟ್ಟಿದ್ದಾರೆ ಥ್ಯಾಂಕ್ ಯು ಆಮೇಲೆ ಮೇಯ್ನ್ ಎಲ್ಲ ಹುಟ್ಟಿದ್ದು ಕಥೆಯಿಂದ ಸುರೇಶ್ ರೆಡ್ಡಿ ಅವ್ರಿಗೆ ಥ್ಯಾಂಕ್ ಯು ಫಾರ್ ದ ಗುಡ್ ಸ್ಕ್ರಿಪ್ಟ್ ಯಾರಾದರೂ ಮಾತು ನಾನು ಹೇಳೋದನ್ನೇ ಮಾಡ್ತಿದ್ದೀನಿ ಹಾಂ ಸರ್ ಹೇಳ್ತೀನಿ ಫಸ್ಟ್ ಕ್ರೆಡಿಟ್ಸ್ ಸ್ಕೋರ್ ಕೂಡ ಮಾಡ್ತಿದ್ದೀನಿ ಸರ್ ಹಾಂ ಓಕೆ ಸರ್ ಹಾಂ ಸರ್ ನಾನು ಸರ್ ಥ್ಯಾಂಕ್ ಯು ಸರ್ ನಾಗೇಂದ್ರ ಸರ್ ಥ್ಯಾಂಕ್ ಯು ಸರ್ ಲಾಸ್ಟ್ ಲಾಸ್ಟ್ ಪ್ರಾಡಕ್ಟಲ್ಲಿ ಇಲ್ಲಿ ಇರಲಿ ಸರ್ ಇರಲಿ ಸರ್ ರಿಯಾಲಿಟಿ ಸರ್ ಪಾತ್ರ ಬಂದ್ಬಿಟ್ಟು ಎರಡು ಪ್ಯಾರಲ ಕಾನ್ಸೆಪ್ಟ್ಸ್ ಇರುತ್ತೆ ಅದರಲ್ಲಿ ಒಂದು ನಂದು ಈರೋ ಈರೋನ್ದು ಒಬ್ಬ ಕೂಲಿ ಕೆಲ್ಸಕ್ಕಿರೋ ಹುಡುಗ ಮಹಾರಾಣಿ ಇಷ್ಟಪಡ್ತಾನೆ ಇಷ್ಟು ಹೇಳ್ಬೋದು ಸರ್ ಇವಾಗ ಅದು ಎಲ್ಲಿಗೆ ಟರ್ನ್ ಆಗುತ್ತೆ ಏನಾಗುತ್ತೆ ಅಂತ ಸಿನಿಮಾದಲ್ಲಿ ತುಂಬ ಟೈಟ್ ಇದೆ ಸ್ಕ್ರೀನ್ ಪ್ಲೇ ಇಷ್ಟು ನನ್ನ ಪಾತ್ರ ಆಮೇಲೆ ಜನ್ವರಿಯಲ್ಲಿ ಪ್ಲ್ಯಾನ್ ಮಾಡಿದ್ದೀವಿ ಬರೋಕ್ಕೆ ಒಂದೊಂದೇ ಕಂಟೆಂಟ್ಸ್ ಬಿಡ್ತಾ ಹೋಗ್ತೀವಿ ನೋಡಿ ಸಪೋರ್ಟ್ ಮಾಡಿ ಎಲ್ಲರಿಗೂ ಕೇಳ್ತಿದ್ದೀನಿ ಆ್ಯಂಡ್ ಮೀಡಿಯಾದವ್ರಿಗೆ ಮತ್ತೊಂದು ಸಲ ಥ್ಯಾಂಕ್ ಯು ಟೈಮ್ ಮಾಡ್ಕೊಂಡು ಬಂದಿದ್ದಕ್ಕೆ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ವೆಲ್ ಥ್ಯಾಂಕ್ ಯು ಸರ್ ಸರ್ ಇಲ್ಲ ಸರ್ ತರ್ಡ್ ಫಿಲಮ್ ಸರ್ ರಿಲೀಸ್ ಆಗ್ತಿರೋದು ಫಸ್ಟ್ ಫಿಲಮ್ ಸರ್ ಎಕ್ಸ್ಪೀರಿಯನ್ಸ್ ಪ್ರಕಾರ ಸರ್ ಸರ್ ಜಲ್ಲಿ ಕಟ್ಟು ಅಂತ ಮಾಡಿದ್ದೀನಿ ಅದು ರಿಲೀಸ್ ಆಗ್ಬೇಕು ಸರ್ ಅದು ಮಾರ್ಚಿಗೆ ಪ್ಲ್ಯಾನ್ ಮಾಡ್ತಿದ್ದಾರೆ ಅದು ಬಿಟ್ಟು ಯಥಾರ್ಥ ಅಂತ ಒಂದು ಮಾಡಿದೆ ಸರ್ ಚೆನ್ನಾಗಿ ಒಳ್ಳೆ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ನಿಮ್ಮ ಸ್ಪಂದನೆ ಮೇಡಮ್ ನಿಮ್ಮ ಬಗ್ಗೆ ಇಡೀ ತಂಡ ಹೇಳಿದೆ ಸೊ ನಿಮ್ಮ ಪಾತ್ರದ ಬಗ್ಗೆ ನೀವಾರ ಒಂದು ಸ್ವಲ್ಪ ಮೊದಲೇದಾಗಿ ಎಲ್ರಿಗೂ ನಮಸ್ಕಾರ ಸ್ವೇಚ್ಛಾ ಚಿತ್ರದ ಮಾದರಿ ತುಣುಕನ್ನ ಇವತ್ತನೇ ಲೋಕಾರ್ಪಣೆ ಮಾಡಿದ್ವಿ ಈ ಒಂದು ಸುಂದರ ಕ್ಷಣಕ್ಕೆ ನೀವೆಲ್ಲರೂ ಬಂದಿರೋದು ನಂಗೆ ತುಂಬಾ ಖುಷಿ ಆಯ್ತು ಆ ನಿಜವಾಗ್ಲೂ ಹೇಳಬೇಕು ಅಂತ ಹೇಳಿದ್ರೆ ಸ್ವೇಚ್ಛಾ ಅಂತ ಹೇಳಿದಾಗ ಅದ್ರ ಅರ್ಥ ಏನು ಅಂತ ನಂಗೆ ಅರ್ಥ ಆಗಿರ್ಲಿಲ್ಲ ಅಂದ್ರೆ ನನ್ನ ಮಿತಿ ಒಳಗೆ ಸ್ವೇಚ್ಛೆ ಮತ್ತೆ ಸ್ವತಂತ್ರ ಅಂದ್ರೆ ಏನು ಅನ್ನೋದು ಗೊತ್ತಿತ್ತು ಅಂದ್ರೆ ಪ್ರತಿಯೊಬ್ಬ ಮನುಷ್ಯನು ಸ್ವತಂತ್ರವಾಗಿ ಬದುಕಬೇಕು ಅಂತ ಹೇಳಿ ಅಂದ್ರೆ ಸಮಾನತೆಯ ಒಂದು ಬೇರು ಸ್ವತಂತ್ರ ಅಂತ ಅನ್ಕೊಂಡಿದ್ದೆ ಸ್ವೇಚ್ಛಾ ಅಂತ ಹೇಳಿದ್ರೆ ಏನು ಅಂದ್ರೆ ಸ್ವೇಚ್ಛೆ ಅಂತ ಹೇಳಿದ್ರೆ ಒಂದು ನಿರಂಕುಶವಾದದ್ದು ಅಂತ ಅರ್ಥ ಆಗಿತ್ತು ಸ್ವೇಚ್ಛಾ ಅಂತ ಹೇಳಿದ್ರೆ ಏನು ಅನ್ನೋ ಕ್ವಶನ್ ನನ್ನ ತಲೆಯಲ್ಲೂ ಇತ್ತು ಯಾವಾಗ ಪ್ರತಿ ಸೀನ್ಗಳನ್ನ ಮಾಡ್ತಾ ಹೋದಾಗ ನನ್ನ ಇವಳ ಬಾಂಡಿಂಗು ತುಂಬಾನೇ ಚೆನ್ನಾಗಿ ಆಗಿದೆ ಪ್ರತಿಯೊಂದು ಸೀನಲ್ಲೂ ಕೂಡ ಜೀವಿಸಿದೀವಿ ಅಹ್ ಅಂದ್ರೆ ಅಷ್ಟು ಸ್ವತಂತ್ರ ಕೊಟ್ಟಿದ್ದಾರೆ ನಮ್ಗೆ ಕೊಟ್ಟಿದ್ರು ಕೂಡ ಡೈರೆಕ್ಟರು ಮತ್ತೆ ಅಲ್ಲಿರೋ ಲೊಕೇಶನ್ ಕೂಡ ನಿಜವಾದ ಸ್ಲಮ್ ಅಲ್ಲೇ ಹೋಗಿ ನಾವು ಮಾಡಿರೋದ್ದು ಅಲ್ಲಿ ಪರ್ಮಿಷನ್ ತಗೊಂಡು ಅಲ್ಲಿ ಮಾಡಿರೋದು ಅಂದ್ರೆ ಸ್ಲಮ್ ಅಂದ್ರೆ ಹೇಗಿರುತ್ತೆ ಅನ್ನೋದು ನಾನು ಈ ಸಿನಿಮಾದ ಮೂಲಕನೆ ನಾನು ನೋಡಿದ್ದು ಅಲ್ಲಿ ಕೊಚ್ಚೆಲ್ಲೇ ಓಡಾಡ್ತಿದ್ವಿ ಸ್ಲಿಪ್ಪರ್ ಹಾಕೊಳಾಗಿರ್ಲಿಲ್ಲ ಈ ತರ ಎಲ್ಲ ಸೊ ಇವತ್ತು ನಾನು ಈ ಸಿನಿಮಾದಲ್ಲಿ ಇದ್ದೀನಿ ಅಂತ ಹೇಳಿದ್ರೆ ಮೇನ್ ಕಾರಣ ಸುರೇಶ್ ರೆಡ್ಡಿ ಅವರು ಯಾಕೆ ಅಂತ ಹೇಳಿದ್ರೆ ಒಂದು ಒಂದು ಸಂದರ್ಭದಲ್ಲಿ ಒಂದು ಒಂದ್ ಕಡೆ ಶೂಟಿಂಗ್ ನಡೀತಾ ಇರುತ್ತೆ ಅಲ್ಲೊಂದು ಸೀನ್ ನೋಡ್ತಾರೆ ಅವ್ರು ಅಸಿಸ್ಟೆಂಟ್ ಡೈರೆಕ್ಟರ್ ಅಲ್ಲಿ ಬಂದಿರ್ತಾರೆ ನಾನು ಅವ್ರನ್ನ ಫಸ್ಟ್ ನೋಡ್ತೀನಿ ಅಮ್ಮ ಅಮ್ಮನ್ ಸೀನ್ ಅಂದ್ರೆ ಸೆಂಟಿಮೆಂಟ್ ಸೀನ್ ಒಳ ಸೀನ್ ಆ ತರದ್ದೆಲ್ಲ ನೋಡ್ತಾರೆ ನನ್ನ ನನ್ನ ಹತ್ರ ಮಾತಾಡ್ಬೇಕು ಅಂತ ಬರ್ತಿರ್ತಾರೆ ನಾನು ಸೀನಿಗೆ ಹೋಗ್ತೀನಿ ಈ ತರನೇ ಆಗ್ತಿರುತ್ತೆ ತ್ರೀ ಡೇಸ್ ಆ ತರ ಅನ್ಕೊಂಡು ಅದಾದ್ಮೇಲೆ ಊಟಕ್ಕೆ ಕೂತಾಗ ಬಂದು ನನ್ನ ಪಕ್ಕದಲ್ಲಿ ಕೂತ್ಕೊಂಡು ಮೇಡಮ್ ನಾನು ನಿಮ್ ಜೊತೆ ಒಂದ್ ಸ್ವಲ್ಪ ಮಾತಾಡ್ಬೇಕು ಹಾ ಹೇಳಿ ಹೇಳಿ ಮೇಡಮ್ ನೀವು ತುಂಬಾ ಚಂದ ಆಕ್ಟ್ ಮಾಡ್ತೀರಾ ಮೇಡಮ್ ಆಕ್ಚುಲಿ ನಾನೊಂದ್ ಕತೆ ಮಾಡಿದೀನಿ ಪ್ರೊಡ್ಯೂಸರ್ ಪ್ರೊಡ್ಯೂಸರ್ನ ಹುಡುಕ್ತಾ ಇದೀವಿ ಆತರ ಏನಾದ್ರು ಒಂದು ಸಿನ್ಮಾ ಮಾಡಿದ್ರೆ ಆ ಸಿನ್ಮಾದಲ್ಲಿ ನೀವು ಇರ್ತೀರಾ ಮೇಡಮ್ ಅಂತ ಈ ತರ ತುಂಬಾ ಜನ ಹೇಳಿದ್ದಾರೆ ನನ್ನ ಹತ್ರ ಬಂದು ಕೆಲವೊಂದೊಂದು ಆಗಿದೆ ಕೆಲವೊಂದೊಂದು ಆಗಿಲ್ಲ ಒಂದು ನಾಲ್ಕ್ ಮೂರಿಂದ ನಾಲ್ಕು ವರ್ಷದ ನಂತರ ಅವ್ರ ಕಡೆಯಿಂದ ಒಂದು ಫೋನ್ ಬರುತ್ತೆ ನಾನು ಮೊಬೈಲ್ ಚೇಂಜ್ ಮಾಡಿರ್ತೀನಿ ನಂಬರ್ ಇದಾಗಿರುತ್ತೆ ಮೇಡಮ್ ನಾನು ಸುರೇಶ್ ಗೊತ್ತಾಯ್ತಾ ಅಂತಾರೆ ಅವಾಗ ಯಾರು ವಾಯ್ಸ್ ಕೇಳಿದಾಗಿದೆ ಯಾರು ಗೊತ್ತಾಗ್ಲಿಲ್ಲ ಸಾರಿ ಆಮೇಲೆ ಹೇಳ್ಕೋತಾರೆ ಹಾ ಹೇಳಿ ಸುರೇಶ್ ಏನ್ ಹೀಗೆ ಫೋನ್ ಮಾಡಿದ್ರಿ ಮೇಡಮ್ ನಾನು ಹೇಳಿದ್ದೆ ಒಂದ್ ಮಾರ್ಕ್ ಕೊಟ್ಟಿದ್ದೆ ಇವತ್ತು ಆ ಸಿನಿಮಾ ರೆಡಿ ಆಗ್ತದ ಅಂದ್ರೆ ಕಾಸ್ಟಿಂಗ್ ನಡೀತಾ ಇದೆ ಅಹ್ ಬರ್ಬೋದಾ ಕತೆ ಹೇಳ್ಬೋದಾ ಅಂತ ನಮ್ಮ ಮನೆಗೆ ಬಂದು ಕತೆ ಹೇಳ್ತಾರೆ ನಿಜವಾಗ್ಲೂ ಅವ್ರ ಕತೆ ಹೇಳಿದಾಗ ಅಂದ್ರೆ ಒಂದ್ ಪಾತ್ರವನ್ನ ನೋಡಿ ನನ್ ನನಿಗ ನಾನೇ ಅದು ಸೂ ಅದಕ್ಕೆ ಸೂಕ್ತ ಅಂತ ಅವತ್ ಅನ್ಕೊಂಡವ್ರು ನೆನ್ಪಿಟ್ಕೊಂಡು ನಮ್ ಮನೆಗ್ ಬಂದು ಕತೆ ಹೇಳ್ತಾರೆ ಅಂದಾಗ ನಿಜವಾಗ್ಲು ಆರ್ಟಿಸ್ಟ್ ಇದಕ್ಕಿಂತ ಬೇರೆ ಏನು ಇಲ್ಲ ಮತ್ ಅವ್ರು ಹೇಳ್ದ ಹಾಗೆನೆ ತಗೊಂಡು ಹೋಗಿದ್ದಾರೆ ಎಷ್ಟೋ ಸೀನಲ್ಲಿ ಇಬ್ರು ಕೂಡ ಗ್ಲಿಸರಿನ್ ಹಾಕೊಂಡಿಲ್ಲ ಆ ಸೀನೇ ಆಗಿತ್ತು ಅಷ್ಟು ಚೆನ್ನಾಗಿ ಬರ್ದಿದ್ರು ಜೀವಿಸಿದೀವಿ ಅಂತ ಹೇಳ್ಬೋದು ಆಮೇಲೆ ಈ ಸಿನಿಮಾ ಎಲ್ರಿಗೂ ಮುಟ್ಬೇಕು ಅಂದ್ರೆ ತುಂಬಾ ಒಳ್ಳೆ ಕಥೆಯನ್ನ ಇಟ್ಕೊಂಡು ಬಂದಿದ್ದಾರೆ ಇವತ್ತು ನಿಮಗೆ ಗೊತ್ತಿದೆ ಎಷ್ಟೊಂದು ಕಾಂಪಿಟೇಷನ್ ಇದೆ ಅಂದರೆ ಎಷ್ಟು ದೊಡ್ಡ ದೊಡ್ಡ ಸ್ಟಾರ್ಗಳಿದ್ರೂ ಕೂಡ ಸಿನಿಮಾಗಳು ಯಾವ ಥರ ಇದೆ ಅಂತ ಬಟ್ ಮಾಧ್ಯಮ ಮಿತ್ರರ ಹತ್ರ ನಾನು ಕೇಳ್ಕೊಳ್ಳೋದು ಒಂದೇ ಎಲ್ರಿಗೂ ರೀಚ್ ಆಗೋ ಥರ ನಿಮ್ಮ ಸಪೋರ್ಟ್ ಬೇಕು ಕನ್ನಡ ಸಿನಿಮಾಕ್ಕೆ ನಿಮ್ಮ ಸಪೋರ್ಟ್ ಯಾವತ್ತೂ ಇದೆ ನಿಮ್ಮ ನಿಮ್ಮ ಕೈಲಾದಂತ ಪ್ರಯತ್ನ ಯಾವತ್ತೂ ಮಾಡ್ತಾನಿದ್ದೀರಾ ನೀವು ಯಾವತ್ತು ಆ ಥರ ಬಿಟ್ಕೊಟ್ಟಿಲ್ಲ ಈ ಮೂಲಕ ನಾನು ನಾನು ಸರ್ ನನಗೆ ಫೋನ್ ಮಾಡಿ ಟ್ರೈಲರ್ ರಿಲೀಸ್ ಇದೆ ಅಂತ ಹೇಳಿದಾಗ ನಾನು ಫೋನ್ ಬಂದಾಗ ನಾನು ಫೋನ್ ಪಿಕ್ ಮಾಡೋಕ್ಕಾಗಿರ್ಲಿಲ್ಲ ಡ್ರೈವಿಂಗ್ ಮಾಡ್ತಾ ಇದ್ದೆ ಚಿತ್ರದುರ್ಗಕ್ಕೆ ಹೋಗ್ತಾ ಇದ್ದೆ ನನ್ಗೆ ಎಷ್ಟೋ ಟೈಮ್ ಆದ್ಮೇಲೆ ಸುರೇಶ್ ಸರ್ ಫೋನ್ ಮಾಡಿದಾರಲ್ಲ ಅಂತ ಅಂದರೆ ಏನೋ ಒಂದಿದೆ ಏನೋ ಒಂದು ಗುಡ್ ನ್ಯೂಸ್ ಇದೆ ಅಂತ ಯಾಕಂದರೆ ಸಿಕ್ಸ್ ಇಯರ್ಸ್ ಇಂದ ವೆಯ್ಟ್ ಮಾಡ್ತಿದ್ದೆ ಸಿನಿಮಾ ಸುಮಾರು ಸಿನ್ಮಾಗಳು ಮಾಡಿದ್ದೀವಿ ಸೀರಿಯಲ್ಗಳು ಮಾಡಿದ್ದೀವಿ ತುಂಬ ಪಾತ್ರಗಳು ಮಾಡಿದ್ದೀವಿ ಅಂದ್ರೆ ಕೆಲವೊಂದು ತುಂಬಾ ಕನೆಕ್ಟ್ ಆಗತ್ತೆ ನನಗೆ ಯಶೋದೆ ಅಂತ ಒಂದು ಸೀರಿಯಲ್ ನನಗೆ ಅಷ್ಟು ಕನೆಕ್ಟ್ ಆಗಿರೋ ಒಂದು ಪಾತ್ರ ಅವತ್ತಿಂದ ಇವತ್ತರೆಗೂ ನನ್ನ ಜರ್ನಿ ನಿಂತಿಲ್ಲ ಅದ್ರ ಮಧ್ಯದಲ್ಲಿ ಇಷ್ಟು ವರ್ಷದ ಹನ್ನೆರಡು ವರ್ಷದ ನನ್ನ ಜರ್ನಿಯಲ್ಲಿ ಮಧ್ಯ ಮಧ್ಯೆ ಕೆಲವು ಪಾತ್ರಗಳು ಬಂದ್ ಹೋಗುತ್ತೆ ಆ ಪಾತ್ರದಲ್ಲಿ ಇದೊಂದು ಅಂತ ಹೇಳದಕ್ಕೆ ಇಷ್ಟಪಡ್ತೀನಿ ಅಂದ್ರೆ ಪೂರ್ತಿಯಾಗಿ ನನ್ನನ್ನು ನಾನು ತೊಡಗಿಸ್ಕೊಂಡು ಜೀವಿಸಿರೋ ಒಂದು ಪಾತ್ರ ಇದು ಸ್ವೇಚ್ಛದಲ್ಲಿ ನಾನು ಮಾಡಿರೋ ಪಾತ್ರ ಅವ್ರು ಫೋನ್ ಬಂದಾಗ ನನಗೆ ಟೀ ಕುಡಿಯೋದಕ್ಕೆ ನಿಲ್ಲಿಸ್ತೀವಿ ನೋಡ್ತೀನಿ ಫೋನು ಬಂದಿತ್ತು ಫೋನು ಸರ್ ಹೇಳಿ ಏನು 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 ಅಂತ ಇಂದ ಕೇಳ್ತೀನಿ ಇಲ್ಲ ಈ ಥರ ಗೆ ಹೊರಟಿದ್ದೀವಿ ಅಂದಾಗ ಎಷ್ಟು ಖುಷಿ ಆಯಿತು ಅಂತ ಹೇಳಿದ್ರೆ ಆ ಕ್ಷಣಕ್ಕೆ ನಾನು ಫೋನ್ ಇಟ್ಟು ನಮ್ಮ ಮನೆಯವ್ರನ್ನ ಕೈ ಇಟ್ಕೊಂಡು ಶಿವು ಈ ಥರ ರಿಲೀಸ್ ಆಗ್ತಿದೆ ಅಂತ ಅಂದ್ರೆ ಅಷ್ಟು ವೆಯ್ಟ್ ಮಾಡ್ತಿದ್ದೀವಿ ಅಂದ್ರೆ ಒಬ್ಬ ಪಾತ್ರ ಮಾಡಿರೋ ಒಬ್ಬ ಕಲಾವಿದೆ ನಾನು ಆಗಿ ವೇಟ್ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ ನಿಜವಾಗ್ಲೂ ಪ್ರತಿಯೊಬ್ಬರಿಗೂ ಅದು ಕನೆಕ್ಟ್ ಆಗತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು ನಿಮ್ಮೆಲ್ಲರೂ ಸಪೋರ್ಟ್ ಬೇಕು ನಮಸ್ಕಾರ ಅಹ್ ಟ್ರೈಲರ್ ಅನ್ನ ನೋಡಿದಿರಾ ಹಾಗೆ ಇಲ್ಲಿ ಬಂದಿರುವಂತಹ ಪ್ರತಿಯೊಬ್ಬರಿಗೂ ತುಂಬಾ ಹೃದಯ ಧನ್ಯವಾದಗಳು ನಿಮ್ಮ ಟೈಮ್ ಅನ್ನ ನಮ್ಮ ಸ್ವೇಚ್ಛಾ ಬಹುಶಃ ಬಹಳ ವರ್ಷಗಳ ಕನಸು ಸ್ವೇಚ್ಛಾ ಮೊದಲು ನಾವು ಸ್ಕ್ರಿಪ್ಟನ್ನ ಅಥವಾ ನಮ್ಮ ಸ್ಟೋರಿಯನ್ನ ಡಿಸ್ಕಸ್ ಮಾಡಿದಾಗ ಐದು ವರ್ಷಗಳು ಕಳೆದಿರಬಹುದು ಅಹ್ ಐದು ವರ್ಷ ನಿಜವಾಗ್ಲೂ ನಿಜವಾಗ್ಲು ಅವ್ರು ಹೇಳಿದಾಗೆ ಫಸ್ಟ್ ರಿಲೀಸ್ ಆಗ್ತದೆ ಅಂತಂದಾಗ ನಾನು ಅಮ್ಮ ಇಬ್ರು ಹಾಕಿದ್ದೀವಿ ಬಿಕಾಸ್ ಅಷ್ಟು ವರ್ಷಗಳು ನಾವೆಲ್ಲರೂ ವೆಯ್ಟ್ ಮಾಡಿದ್ದೀವಿ ತೆರೆ ಮೇಲೆ ಬರಬೇಕು ಚೆನ್ನಾಗಿ ಕಾಣಿಸ್ಕೋಬೇಕು ಅಂತ ಹೇಳಿ ಸೊ ನಿಮ್ಮೆಲ್ಲರ ಸಪೋರ್ಟ್ ಇರಲಿ ಹಾಗೆ ನನ್ನ ಪಾತ್ರದ ಬಗ್ಗೆ ಹೇಳಬೇಕು ಅಂದರೆ ಸ್ವೇಚ್ಛಾ ಸಿನಿಮಾದಲ್ಲಿ ಸ್ವೇಚ್ಛಾ ಅನ್ನುವಂಥ ಪಾತ್ರವನ್ನು ನಾನು ಮಾಡಿದ್ದೀನಿ ಈ ಪಾತ್ರ ಹೇಗೆ ಅಂತಂದರೆ ಅಮ್ಮ ಏನು ಹೇಳ್ತಾರೆ ಅದನ್ನ ಅಚ್ಚುಕಟ್ಟಾಗಿ ಪಾಲಿಸುವಂಥ ಒಂದು ಪಾತ್ರ ಅಂದರೆ ನಾವು ಯಾರ ಯಾರೊಬ್ಬರ ಒಂದು ಋಣದಲ್ಲೂ ಇರಬಾರ್ದು ಅನ್ನುವಂಥ ಅಮ್ಮನ ಒಂದು ಮಾತನ್ನು ಅಮ್ಮ ಇಲ್ದಿದ್ದಾರಾಗ ಆಗ್ಲೂ ಸಹ ನಾನು ಅದನ್ನ ನೆನ್ಪಿಟ್ಕೊಂಡು ನನ್ನ ಸುತ್ತಮುತ್ತ ಇರುವಂತಹ ಅಂದರೆ ನೆಗೆಟಿವ್ ಥಾಟ್ಸ್ ತುಂಬಿರುವಂತಹ ಜನರ ಒಂದು ಸೊಸೈಟಿಯನ್ನು ಪಾಸಿಟಿವ್ ಆಗಿ ನಾನು ಕನ್ವರ್ಟ್ ಮಾಡ್ತೀವಿ ಅಂತ ಒಂದು ಇನ್ನೋಸೆಂಟ್ ಆಗಿದ್ರು ತುಂಬ ಸ್ಟ್ರಾಂಗ್ ಸೆಟ್ ಇರುವಂತಹ ಒಂದು ಪಾತ್ರನ ನಾನು ಮಾಡ್ತಾ ಇದೀನಿ ಥ್ಯಾಂಕ್ ಯು ಸೋ ಮಚ್ ಸುರೇಶ್ ರೆಡ್ಡಿ ಸರ್ ಹಾಗೆ ಸುರೇಶ್ ಸರ್ ನನಗೆ ಇಂಥ ಒಂದು ಅದ್ಭುತ ಪಾತ್ರಕ್ಕೆ ನಾನು ಜೀವನ ತುಂಬ್ತೀನಿ ಅಂತ ನಿಮ್ಮ ಮೈಂಡಲ್ಲಿ ಇದು ಮಾಡ್ಕೊಂಡಿದ್ದಕ್ಕೆ ಥ್ಯಾಂಕ್ ಯು ಸೋ ಮಚ್ ಸ್ಪಂದನ ಅಮ್ಮ ನಿಜವಾಗ್ಲೂ ಅವ್ರು ಹೇಳಿದಾಗ ಎಷ್ಟೋ ಸೀನ್ಸ್ ಮಾಡುವಾಗ ನಾವು ಗ್ಲಿಸರಿನ್ ಕೂಡ ಯೂಸ್ ಮಾಡಿಲ್ಲ ಹಾಗೆ ಹತ್ತಿದೀವಿ ಬಿಕಾಸ್ ಆ ಒಂದು ಪಾತ್ರವನ್ನ ನಾವಿಬ್ರು ಕೂಡ ಹಾಗೆ ಫೀಲ್ ಮಾಡ್ಕೊಂಡು ಜೀವಿಸಿದೀವಿ ಪಾತ್ರವನ್ನ ಅಂದ್ರೆ ಮಾಡಿದೀವಿ ಅನ್ನೋದಕ್ಕಿಂತ ಆಕ್ಟಿಂಗ್ ಮಾಡಿದೀವಿ ಅನ್ನೋದಕ್ಕಿಂತ ಆ ಪಾತ್ರವನ್ನ ಜೀವಿಸಿದೀವಿ ನಾವು ಸೊ ಇಂಥ ಒಂದು ಅದ್ಭುತ ಸ್ಕ್ರೀನ್ ಪ್ಲೇಗೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಶಿವನ್ ಶೂಟಿಂಗ್ ಮಾಡುವಾಗಲೂ ಅಷ್ಟೇ ಬಹಳಷ್ಟು ಇದು ಅಂದರೆ ವಿಂಡ್ ಎಫೆಕ್ಟಲ್ಲಿ ಮಾಡಿದೀವಿ ನಾಲ್ಕು ನಾಲ್ಕು ಟ್ಯಾಂಕರ್ ಗಟ್ಟಲೆ ನೀರನ್ನು ಇದು ಮಾಡಿಕೊಂಡು ಶೂಟಿಂಗ್ ಮಾಡಿದೀವಿ ಆ್ಯಂಡ್ ಫೈರ್ ಎಫೆಕ್ಟ್ ಆಗಿರ್ಬೋದು ವಾಟರ್ ಎಫೆಕ್ಟ್ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಎಲಿಮೆಂಟ್ಸ್ಗಳನ್ನ ಕೂಡ ನಾವು ಯೂಸ್ ಮಾಡಿಬಿಟ್ಟು ಮೇಕಿಂಗಲ್ಲಿ ಒಂದು ನಮ್ಮೆಲ್ಲರ ಕನಸಾಗಿದ್ರು ಒಂದು ಹೈ ಲೆವೆಲ್ ಅಲ್ಲೇನೆ ಚಿತ್ರ ಬರಬೇಕು ಅಂತ ಹೇಳಿಬಿಟ್ಟು ನಮ್ಮ ಹಂಡ್ರೆಡ್ ಪರ್ಸೆಂಟ್ ನ ಕೊಟ್ಟಿದ್ದೀವಿ ಸೊ ಅದರ ಅದರ ನಾವು ನಾವು ಹಂಡ್ರೆಡ್ ಪರ್ಸೆಂಟ್ ಎಫೋರ್ಸ್ನ ಕೊಟ್ಟಿದ್ದೀವಿ ಅದು ಅದರ ಒಂದು ರಿಸಲ್ಟ್ ನಿಮ್ಮೆಲ್ಲರ ಕೈಲಿದೆ ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ ಆ್ಯಂಡ್ ಹಿತೇಶಣ್ಣ ಹಿತೇಶಣ್ಣ ಅನ್ವೇಷಣ್ಣ ಸಾರಿ ಅನ್ವೇಷಣ ಬಗ್ಗೆ ಹೇಳೋ ಹಾಗಿಲ್ಲ ಅವರ ಒಂದು ಡೆಡಿಕೇಶನ್ ಅವರ ಒಂದು ಎಫರ್ಟ್ಸ್ ಸಿನಿಮಾ ನೀವಾಗ ಟ್ರೇಲರ್ ನೋಡಿದ್ರೆ ಕಾಣ್ತಾ ಇದೆ ಫೈಟ್ಸ್ ಅಲ್ಲಿ ಆಗಿರಬಹುದು ಅಥವಾ ಒಂದು ಎಮೋಷನ್ಸ್ ಅನ್ನ ಕ್ಯಾರಿ ಮಾಡೋದಾಗಿರಬಹುದು ಆಹ್ಹ್ ಅಂದರೆ ಸ್ಯಾಂಡಲ್ವುಡ್ಗೆ ಇವಾಗ ಇದು ಮಾಡುವಂತ ಒಂದು ಭರವಸೆಯ ನಟನಾಗಿ ನೀವು ಎಂಟ್ರಿ ಕೊಡಲಿ ಅಂತ ನನ್ನ ಒಂದು ವಿಶಸ್ ಇದೆ ಸೂಪರ್ ಆಗಿ ಮಾಡಿದ್ರೆ ಅಣ್ಣ ಆ್ಯಂಡ್ ಲೋಕಿ ಅಣ್ಣ ಲೋಕಿ ಅಣ್ಣ ಬಗ್ಗೆ ಮಾತಿಲ್ಲ ನಾವು ಏನು ನಾವು ಆ್ಯಕ್ಟ್ ಮಾಡಿದೀವಿ ನನ್ನ ಫಸ್ಟ್ ಸಾಂಗ್ ಕೇಳಿದಾಗ ಅಥವಾ ನಾನು ಶಾರ್ಟ್ ಶಾರ್ಟ್ ಸೀನ್ಸ್ಗಳನ್ನ ನೋಡಿದಾಗ ನನಗನ್ಸಿದ್ದು ಅಂದರೆ ನಾವು ಎಷ್ಟು ಪಾತ್ರಕ್ಕೆ ಜೀವನ ತುಂಬಿದ್ದೀವಿ ಅಷ್ಟೇ ಒಂದು ಎಫೋ ಚನ್ನ ಅವರು ಕೂಡ ಮಾಡಿದ್ದಾರೆ ಅದು ಇನ್ನೂ ಚೆನ್ನಾಗಿ ಮೂಡ್ ಬಂದಿದೆ ಅಂತ ಹೇಳಿ ಥ್ಯಾಂಕ್ ಯು ಸೋ ಮಚ್ ಲೋಕಿ ಅಣ್ಣ ನಿಜಲ್ಲೂ ತುಂಬ ಚೆನ್ನಾಗಿ ಮ್ಯೂಸಿಕ್ಸ್ಗಳು ಮೂಡ್ ಬಂದಿದೆ ಆ್ಯಂಡ್ ಈ ಒಂದು ಸಂದರ್ಭದಲ್ಲಿ ನಮ್ಮ ಕ್ಯಾಮ್ರಾಮ್ಯನ್ ಸರ್ ಆದಂತಹ ಸತೀಶ್ ಸರ್ನ ನಾನು ನೆನೆಸ್ಕೊಳ್ಳೇಬೇಕು ಬಿಕಾಸ್ ನಮ್ಮನ್ನು ತುಂಬ ಚೆನ್ನಾಗಿ ಸ್ಕ್ರೀನ್ ಮೇಲೆ ಕಾಣಿಸೋ ಅದಕ್ಕೆ ಅವರೇ ಒಂದು ಕಾರಣ ಆಗಿರ್ತಾರೆ ಸೊ ಥ್ಯಾಂಕ್ ಯು ಸೋ ಮಚ್ ಸತೀಶ್ ಸರ್ ಆ್ಯಂಡ್ ಮುರಾರೆಡ್ಡಿ ಸರ್ ಆ್ಯಂಡ್ ಮಸ್ತಾನ್ ಸರ್ ನಮ್ಮ ಒಂದು ಪ್ರಾಜೆಕ್ಟನ್ನು ಸ್ಟಾರ್ಟ್ ಮಾಡಿದಾಗ ಬಹಳಷ್ಟು ಅಪ್ ಆ್ಯಂಡ್ ಡೌನ್ಸ್ಗಳನ್ನ ನಾವು ನೋಡಿದ್ದೀವಿ ಬಟ್ ಎಲ್ಲ ಒಂದು ಟೈಮ್ಸ್ಗಳಲ್ಲೂ ನಮಗೆ ಒಂದು ಬ್ಯಾಕ್ ಪಿಲ್ಲರ್ ಆಗಿ ಸಪೋರ್ಟಿವ್ ಆಗಿ ನಿಂತಿರುವಂಥದ್ದು ಮಸಾನ್ ಸರ್ ಅಂಡ್ ಮುಳಾರೆಡ್ಡಿ ಸರ್ ಥ್ಯಾಂಕ್ ಯು ಸೋ ಮಚ್ ಸರ್ ಆ್ಯಂಡ್ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳದಕ್ಕೆ ಇಷ್ಟಪಡ್ತೀನಿ ನಿಮ್ಮ ಟೈಮನ್ನ ತಗೊಂಡು ಇಲ್ಲಿ ಬಂದು ನಮಗೆ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದೀರಾ ನಿಮ್ಮ ಈ ಸಪೋರ್ಟ್ ಜಾನಲೇ ರಿಲೀಸ್ ಮಾಡುವಂತಹ ಪ್ಲಾನ್ ನಾವೆಲ್ಲರೂ ಮಾಡ್ತಾ ಇದ್ದೀವಿ ಸೊ ನಿಮ್ಮೆಲ್ಲರ ಸಪೋರ್ಟ್ ನಮ್ಮ ಟೀಮ್ ಮೇಲೆ ಯಾವಾಗಲೂ ಇರಲಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್